ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಫ್ರೆಂಡ್ಸ್, ಇವತ್ತೊಂದು ಸಿಹಿ ತರಕಾರಿ ಅಥವಾ ಹಣ್ಣು ಅಂತ ಕರೀತಾರೆ ಇದನ್ನು, ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನೆಂದರೆ ಸಿಹಿ ಕುಂಬಳಕಾಯಿ. ಫ್ರೆಂಡ್ಸ್, ಎಲ್ರಿಗೂ ಗೊತ್ತಿರೋ ಹಾಗೆ ಇದನ್ನು ಅಡುಗೆಯಲ್ಲಿ ಖಾರ ಮತ್ತು ಸ್ವೀಟು ಎರಡೂ ಥರನೂ ಮಾಡಿ ತಿಂತಾರೆ. ಆದರೂ ಅದರಲ್ಲಿನ ಗುಣಗಳು ಎಷ್ಟು ಜನಕ್ಕೆ ಗೊತ್ತಿಲ್ವೋ ಗೊತ್ತಿದೆಯೋ ಗೊತ್ತಿಲ್ಲ ನನಗೆ. ಅದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಹೆಲ್ತ್ ವೀಡಿಯೋಗಳಿಗಾಗಿ ನನ್ನ ವೀಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಸಿಹಿ ಕುಂಬಳಕಾಯಿನ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನು ನಾವು ಒಂದು ಶ್ರೀಮಂತ ಹಣ್ಣು ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ತುಂಬ ಖನಿಜಾಂಶಗಳು, ವಿಟಮಿನ್ಸು ಇದೆಲ್ಲ ಹೇರಳವಾಗಿರೋದ್ರಿಂದ ಶ್ರೀಮಂತ ಹಣ್ಣು ಅಂತಲೇ ಕರೀತಾರೆ ಇದನ್ನು. ಫ್ರೆಂಡ್ಸ್, ಇದು ಯಾವುದಕ್ಕೆಲ್ಲ ಒಳ್ಳೆಯದು ನಮ್ಮ ಆರೋಗ್ಯದಲ್ಲಿ ನಾವು ತಿಂದರೆ ಅಂತ ಅಂದರೆ, ನಮ್ಮ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡೋದಕ್ಕೂ ಸಹ ಇದು ಸಹಾಯವಾಗುತ್ತೆ. ಇದರಲ್ಲಿ ಅಧಿಕ ಕಾರ್ಬೋಹೈಡ್ರೇಟು ಮತ್ತು ಪೊಟ್ಯಾಷಿಯಮ್ಮು ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಮ ಹೃದಯದ ಆರೋಗ್ಯನ ಕಾಪಾಡೋದಕ್ಕೆ ಇದು ಸಹಕಾರಿ ಅಂತಲೇ ಹೇಳ್ಬೋದು. ಮತ್ತು ಗಂಡಸರಲ್ಲಿ ವೀರ್ಯಾಣು ಕೊರತೆ ಇದ್ದರೆ ಅದಕ್ಕೆ ಈ ತರಕಾರಿಯನ್ನು ಉಪಯೋಗಿಸೋದ್ರಿಂದ ವೀರ್ಯಾಣು ಕೊರತೆ ನಿವಾರಿಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಫ್ರೆಂಡ್ಸ್, ಇದು ಒಂದು ತಂಪಾದ ತರಕಾರಿ. ಇದರಲ್ಲಿ ಫೈಬರ್, ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಆರೋಗ್ಯದಲ್ಲಿ ತುಂಬ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇದು ಕ್ಯಾನ್ಸರ್ ಸಮಸ್ಯೆಯಲ್ಲೂ ಕೂಡ ಉತ್ತಮ ಪಾತ್ರ ವಹಿಸುತ್ತೆ. ಮತ್ತು ದೇಹಕ್ಕೆ ಪುಷ್ಟಿ ನೀಡುತ್ತೆ, ದೇಹವನ್ನು ದೃಢವಾಗಿರುತ್ತೆ ಈ ತರಕಾರಿ ಉಪಯೋಗಿಸೋದು. ಈ ಕಿಡ್ನಿ ಸ್ಟೋನಲ್ಲೂ ಸಹ ಇದು ಉತ್ತಮ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ತೂಕ ಕಡಿಮೆ ಮಾಡೋದಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಯಾಕೆಂದರೆ ಫೈಬರ್ ಜಾಸ್ತಿ ಇರೋದ್ರಿಂದ ತೂಕ ಇಳಿಸಿ ಇಳಿಸ್ಕೊಳ್ಳೋಕ್ಕೂ ಸಹ ಸಹಾಯ ಮಾಡುತ್ತೆ. ವಿಟಮಿನ್ ಎ ಈ ಜಾಸ್ತಿ ಇರೋದ್ರಿಂದ ರೋಗ ಬರದಂತೆ ತಡೆಗಟ್ಟೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಮತ್ತು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಇದು ಹಣ್ಣು ಮಾತ್ರವಲ್ಲದೆ ಬೀಜಗಳನ್ನು ಸಹ ಉಪಯೋಗಿಸ್ಬೋದು. ಅದರಲ್ಲೂ ಸಹ ನಮಗೆ ಒಳ್ಳೆ ಮನೆಮದ್ದುಗಳು ಮತ್ತು ಆರೋಗ್ಯಕ್ಕೆ ಬೇಕಾದ ಎಲ್ಲ ಅಂಶಗಳು ಇರುತ್ತವೆ ಫ್ರೆಂಡ್ಸ್. ಈ ಬೀಜ ತಿನ್ನುವುದು ಒಳ್ಳೆಯದು. ಮುಖದ ಕಾಂತಿ ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಬೀಜನ ಬಳಸ್ಕೋಬೋದು. ಮೂತ್ರದ ಸಮಸ್ಯೆ ಇರೋರು ಕೂಡ ಈ ಬೀಜವನ್ನು ಉಪಯೋಗಿಸಿದ್ರೆ ಒಳ್ಳೆಯದು. ಈ ಬೀಜವನ್ನು ತಿನ್ನುವುದರಿಂದ ಹೊಟ್ಟೆಯಲ್ಲಿ ಹುಳಗಳು ಇದ್ದರೆ ಅವು ಕೂಡ ಮಲದ ಜೊತೆಯಲ್ಲಿ ಹೊರಗಡೆ ಬರುತ್ತೆ ಅಂತಲೇ ಹೇಳ್ತಾರೆ.
ಫ್ಯಾಟ್ ಕರಗಿಸ್ಕೊಳ್ಳೋಕ್ಕೆ ಅಂದರೆ ಕೊಬ್ಬು ಕರಗಿಸ್ ಕರಗಿಸ್ಕೊಳ್ಳೋಕ್ಕೂ ಸಹ ಇದು ಸಹಕಾರಿ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಗಂಟಲಿನ ಸಮಸ್ಯೆ, ಹಲ್ಲಿನ ಸಮಸ್ಯೆ ಮತ್ತು ಬಾಯಿನ ಸಮಸ್ಯೆಗೂ ಕೂಡ ಉತ್ತಮವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮಹಿಳೆಯರ ಗರ್ಭಕೋಶಕ್ಕೆ ಸಹ ಈ ಹಣ್ಣು ಸೇವನೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಪಿತ್ತ ಶಮನ ಮಾಡುತ್ತೆ. ಎದೆ ಉರಿ, ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಸಮಸ್ಯೆ, ಇಷ್ಟು ಇದು ಇಷ್ಟೆಲ್ಲ ಸಮಸ್ಯೆನೂ ಕೂಡ ಇದರಿಂದ ಪರಿಹಾರ ಆಗುತ್ತೆ. ಈ ಹಣ್ಣು ಮತ್ತು ಬೀಜ ಉಪಯೋಗಿಸುವುದು. ಇದೊಂದು ಬ್ರೈನ್ ಟಾನಿಕ್ ಆಗಿ ಕೂಡ ಕೆಲಸ ಮಾಡುತ್ತೆ. ಮಕ್ಕಳಲ್ಲಿ ಈ ಬೀಜಗಳನ್ನು ನಿಯಮಿತವಾಗಿ ತಿನ್ನಿಸ್ತಾ ಬಂದರೆ ಬ್ರೈನ್ಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಬ್ರೈನ್ ಟಾನಿಕ್ ಥರ ಇದು ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಸುಟ್ಟ ಗಾಯಕ್ಕೆ ಇದು ಈ ಕುಂಬಳಕಾಯಿ ಎಲೆಯ ರಸವನ್ನು ಹಚ್ಚಿದರೆ ಗಾಯ ಮಂಗ ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಬೆನಿಫಿಟ್ಸ್ ಇದೊಂದು ತರಕಾರಿಯಲ್ಲಿ ಇದೆ ಅಂದರೆ ನಾವು ಯಾಕೆ ಬಳಸಬಾರ್ದು? ಎಲ್ಲರೂ ಕುಂಬಳಕಾಯಿನ ಬಳಸಿ ಆರೋಗ್ಯದಿಂದ ಇರೋಣ. ಮೇಯ್ನ್ ಅಂದರೆ ಇದನ್ನು ಮಧುಮೇಹ ಇರೋರು ಬಳಸೋದು ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತ್ ವಿಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ, thank you for watching.